ಬೇರ್ ಬೇಕು.
ಕೀಟದಪ್ಪ ಈಟು ಉದ್ದ ಐತೆ ಅಂತ.
ನೀ ಹೋಗಿ ಅಲ್ಲಿ ಅಳತಿ ಮಾಡಿ ಏನ?
ಈಗ ಹೋಗ್ತೀನಲ್ಲ, ನೋಡ್ಕೊಂಡು ಅಳತಿ ಮಾಡಿ ತಗೊಂಡ್ ಬಂದು ನಿನ್ನ ಬಾಯ ತುರ್ಕತ್ತೀನಿ ಬೇರೆ.
ಹಂಗಲ್ಲ ಮಾಡು. ಈ ಊರಾಗ ದೊಡ್ಡ ಸಾಧುರು ಬಂದಾರ. ಮುದುಕರ್ನ ಹರಿಯದವ್ರು ಮಾಡ್ತಾರು, ಹರಿಯದವ್ರನ್ನ ಮುದುಕರ್ನ ಮಾಡ್ತಾರ. ಏನಾರ ಹೊಲಗೊಳಗ ಏನಾರ ಅಟ ನಿಧಿ ಪದಿ ಹತ್ತಂದ್ರ ಅದನ್ನ ತೆಗೆದು ಕೊಡ್ತಾರ. ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಡ್ತಾರ. ಮಕ್ಕಳಿಲ್ದವ್ರಿಗೆ ಎಂಥ ಮಕ್ಕಳ ಕೊಡ್ತಾರ ಅಂದ್ರೆ ಒಂದು ಟ್ರಯಲ್ ಡೆಮೋ ತಂದನು ನೋಡಾಕ್ತಿರ್ತಾರ್ರಿ. ಹಾಂ, ಇಂಥ ಮಕ್ಕಳ ಭಾಳ ಅದಾವ ನಮ್ಮ ಕಡೆ. ಯಾರಿಗ್ಯಾರ ಮಕ್ಕಳಿಲ್ಲ ಅಂದ್ರೆ ನಮ್ಮ ಮಠಕ್ಕೆ ಬರ್ರಿ. ತಮ್ಮ, ನಮ್ಮ ಮಕ್ಕಳ ಮಠದ ಹ್ಯಾಂಡ್ಬಿಲ್ ಹಂಚ ಬಾಪಾಟ ಹೋಗಿ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ. ಹೆತ್ತವರ ನೀ ನೋಡಲಿಲ್ಲ, ಉತ್ತಮರ ಜೊತೆಗೂಡಲಿಲ್ಲ. ಯಾರಳಲು ನೀ ಕೇಳಲಿಲ್ಲ, ಯಾರಳಲು ನೀ ಕೇಳಲಿಲ್ಲ. ಊರೊಳಗ ಚೂರು ಬೆಲೆಯಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ತಮ್ಮ ಶಿಷ್ಯ, ಯಾವ ಗಿರೇಕ್ ಬಂದು ಇಲ್ಲ?
ಇನ್ನ ಇಲ್ರಿ.
ಮತ್ತು ಹಂಗ ಇಲ್ಲಿ ಅಡ್ಡಾಡ್ದಾಗಬಾರ್ದು, ಎಲ್ಲಾರ ಯಾಕಡೆಯಾರ ಬರಾಕ್ತಾವ ನೋಡ. ಬರೋ ಒಲ್ಲಪ್ಪ ಯಾಕೋ.
ಬರೋ.
ಏ, ಬಂದು ಬಂದು.
ಬಂದು ಬಂದು ಬಂದು.
ಬಂದು.
ಅಲ್ಲ,
ಇವ್ರ್ಯಾರ?
ಇವೇನ ಸಾಧನ ಮಗದನ ಚೋದನ ಮಗದನ ಅಂತೀನಿ.
ಓ ಯವ್ವ, ನಮ್ಮ ಶಿಷ್ಯ ಅವ.
ತುರ್ಸಾಲೆ ಹಂಟಿ.
ಹಂಗೆಲ್ಲ ಏನು ಹಾಕೋಬೇಡ್ರಿ ಅವಂಗ.
ನೀವು ಅಪ್ಪರೇನ್ರಿ ನೀವು?
ಹಾ ಹಾ, ಅವರು ಅಪ್ಪಾರ, ಸಣ್ಣ ಅಪ್ಪಾರ.
ದಮ್ಮರೆ ದಮ್
ಹಾ.
ಮಿಟ್ ಜಾಯೆ ಹಮ್.
ಬಲ ಸುಭಾಷ. ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ. ಡಂಬರದಂ ವಿಠಲ ಬಲ ಸುಭಾಷ. ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ.
ಶಿಷ್ಯ, ಹ್ಯಾಂಡ್ ಬಿಲ್ ಕೊಡು.
ಇದೇನ್ರಿ ಹೆಂಡ್ರ ಬಿಲ?
ಹಾ.
ಯವ್ವ, ಹ್ಯಾಂಡ್ರ್ ಬಿಲ್ ಅಲ್ಲದ, ಹ್ಯಾಂಡ್ ಬಿಲ್ ಇದು ಕನ್ನಡದಾಗ ಪ್ರಚಾರ ಪತ್ರಿಕೆ ಅಂತಾರ.
ಓ ಹಿಂಗೆ.
ಈ ಊರಾಗ ದೊಡ್ಡ ಸ್ವಾಮಿಗಳು ಬಂದಾರ.
ಅಯ್ಯಪ್ಪ,
ಮಕ್ಕಳಿದ್ದವ್ರಿಗೆ ಮಕ್ಕಳ ಕೊಡ್ತಾರ,
ಯವ್ವಾ.
ಹರಿದವ್ರನ್ನ ಮುದುಕರ್ನ ಮಾಡ್ತಾರು, ಮುದುಕರ್ನ ಹರಿದವ್ರನ್ನ ಮಾಡ್ತಾರ.
ಅದ್ಯಂಗ?
ಮತ್ತೆ ಎಲ್ಲಾರ ಬಾಯಾಗ ಹಲ್ಲೋಗಿದ್ದು ಅಂದ್ರು ಮತ್ತೆ ಹೊಳೆ ಮಾಡಿ ಬರ್ಸ್ತಾರ.
ಮತ್ತ ನಮ್ಮ ಒಂದು ಅದ ಇಲ್ರಿ.
ಏ, ಏನ್ ಹೇಳಾತಿ?
ಏ ಏನ್ ತಿಳ್ಕೊಂಡಿನಿ ಮಕ್ಕಳ?
ಮತ್ ಬಿಡಿಸಿ ಹೇಳ. ಮತ್ ಅದ ಇಲ್ಲ ಏನ್ ತಿಳ್ಕೊಂಡಾರ ಅವ್ರು?
ಅದಕ್ಕೆ ನಿಮಗೆ ಏನೇನು ಬೇಕು ಅದನ್ನು ಕೇಳ್ಕೋರಿ. ನಾವು ಅದಕ್ಕಾಗಿ ಬಂದೀವಿ ಇಲ್ಲಿ.
ಅಪ್ಪಾರು ಮಕ್ಕಳ ಕೊಡ್ತಾರತ್ತ ಕೇಳ.
ನಿನಗದ ಮಕ್ಕಳ?
ಆ.
ಹಂಗಾರ ನಿನಗದಾವ ಮಕ್ಕಳ? ಪಿಸ್ರಿಯ ನೀ ಕೇಳಿ, ಯಾಕೆ ನೀ ಗಂಡಸಲ್ಲೇನ?
ಅವ್ವ, ನೀ ಅವ್ ಆಗ್ಬೇಕಿಲ್ಲ.
ನಂದ ಐತಿ ನಂದ ಐತಿ ನಂದ ಐತಿ ಅಂತಿ.
ಏ ಏನು ಗಂಡ ಹೆಂಡತಿ ಅದಾವ ನಡುದಾರ್ಯಾಗ ಜಗಳಾಡ್ಕೋತ
ಬಾ,
ನೀ ಅವ್ ಆಗ್ಬೇಕಿಲ್ಲ.
ನೀ ಅಪ್ಪ ಆಗ್ಬೇಕಿಲ್ಲ, ನೀ ಅಪ್ಪ ಆಗ್ಬೇಕಿಲ್ಲ.
ಅವ್ ಆಗ್ಬೇಕಿಲ್ಲ ನೀನ. ಕೇಳ, ಪಟ್ಟ ಕೇಳ.
ಏ ನೀ ಗಂಡಸಾದ್ರ ಬಾರ ಕೇಳಬಾ.
ನೀವಿಬ್ರು ಆಗಬೇಡ್ರಿ ಅಂತ ನಾ ಸುಮ್ಮ ಮಕ್ಕಳನ್ನ ಬ್ಯಾಡ ನಿಮಗೆ. ಇದೊಂದು ಐದು ಸುಮ್ ತೊಗೊಂಡು ಹೋಗ್ಬಿಡ್ರಿ, ಭಾಳ ತ್ರಾಸ ಮಾಡಬೇಡ್ರಿ ನೀವು.
ಇದ್ರೆ ಇದ್ಯಾವ್ದ್ರಿ ಚೋಟಿ ಮೆಣಸಿನ್ಕಾಯಿ?
ನೋಡಿದ ಏಟೈತಿ
ಹಾಂ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದೈತೆ ಒಂದ.
ಅಲ್ರಿ ಅಪ್ಪರ, ಇದು ಎಲ್ಲಿದು ನೋಡು, ಒಂದು ದೊಡ್ಡದೈತಂತ.
ಕಿಮ್ಮತ್ತು ಕಳಿ ಬ್ಯಾಡ.
ತಮ್ಮ,
ನಂದು ಅವನಿಗೆ ದೊಡ್ಡದೈತಿ ಮನಸ್ಸ.
ಏನ
ಮನಸ್ಸು ದೊಡ್ಡ ತಗೊಂಡು ಏನು ಮಾಡವು ತಂದೆ, ಕೆಲಸ ಆಗ್ಬೇಕಲ್ಲ.
6 ವರ್ಷ ಆತ್ರಿ ಅಪ್ಪ ಲಾಭ ಲಾಭ ಹೊಯ್ಕೊಳತ್ತೀನಿ.
ಹಾಂ,
ಇವ್ರಿಗೆ
ಏ
ಅದಕ್ಕೆ ತಮ್ಮ ನಿನ್ನ ಹೆಸರು ಏನಂದೆ?
ಅಪರ ಈಗ ನಾನು ಏನ್ರಿ ನಾ ಹ್ಞೂ ಇಟ್ಟಾರೆ.
ಇವ ನಾನು ಗಂಡ್ರಿ.
ಇಟ್ಟ ಏ ಹಾಂ ಮರಿಯಪ್ಪ.
ನನ್ನ ಹೆಸರು ಕೇಳಿದ್ರೆ ನೀವು ಮರಿಯಪ್ಪ ರೀ. ಹ್ಞೂ ಹ್ಞೂ.
ಮತ್ತು ಪುಟ್ಟಿ ಹೆಸರು ಗುರ್ತಾಗಲಿಲ್ಲ.
ನನ್ನ ಹೆಸ್ರೇ,
ಚಂದಾಗಿ ಹೇಳ.
ನನ್ನ ಹೆಸರು ಮಾಳವ್ರಿ.
ಮಾಳವ್ವ. ಭಾಳ ಎಳಿಬೇಡ ಅವ್ವ, ಭಾಳ ತ್ರಾಸ ಆಕತಿ ಮತ್ತೆ.
ಆ ಕೇಳಿದ್ರೆ ನಿಮ್ಗೇನು ತ್ರಾಸ ರೀ?
ಮತ್ತು ತ್ರಾಸ ಆಗೋದು ಏನು ಮಾಡ್ತೈತು, ಮಕ್ಕಳ ಕೊಡೋರು ನಾವು.
ಅಪ್ಪರ ಮತ್ತ ಒಂದ್ 6 ವರ್ಷ ಆತ್ರಿ ಒಟ್ಟ ಮಕ್ಳು ಆಗವಲ್ದು.
ಬರೇ 6 ವರ್ಷ ಒಂದೊಂದು ಪಾಠ ಆಧಾರ ಕೊಟ್ಟು ನಾವು ಬರೇ 6 ವರ್ಷಕ್ಕೆ ನೀ ಯಾಕೆ ಅನ್ಸ್ತಿ?
ಮತ್ತ ಏನ್ರ ಮಕ್ಳ ಕೊಡ್ತೀರಿ? ಹೌದ್ರಾ?
ಹಾಂ, ಆದ್ರ ಕಾಳಜಿ ಬಿಡ್ನಿ.
ಹಂಗಾರ ಒಂದೆರಡು ಉದುರ್ಸ್ರಿ ಇವನಿಗೆ.
ಮರಿಯಪ್ಪ, ಒಂದು ಕೆಲಸ ಮಾಡಲ, ನಾಳೆ ಬರುವ ಅಮಾಸೆ ಬೆಸ್ತ್ಯಾರು ಬಂದತೆ.
ಓಯಪ್ಪ. ಹೇಳ್ರಲ್ಲಪ್ಪ. ಹ್ಞೂ ಯಪ್ಪ.
ಬೆಸ್ತ್ಯಾರು ಬಂದ್ರೆ ನಿಮ್ಮ ಹೆಣ್ಮಕ್ಳು 3 ಸಂಜೆಲಿ ನಮ್ಮ ಮಠಕ್ಕೆ ಕಳಿಸ್ತೇನ?
ಎದಕ್ಕೆ ಹೇಳಪ್ಪ ಸಂಜೆಗೆ? ಎದಕ್ಕೆಪ್ಪ?
ಏ 3 ಸಂಜೆಲಿ,
ಇದೇ ಅದು ಮೂರು ಸಂಜೆ.
3 ಸಂಜೆಲಿ ನಿನ್ನ ಹೆಂಡತಿ ಕೈಯಾಗ ಸೇಬು ಹಣ್ಣ, ದ್ರಾಕ್ಷಿ, ಎಲಿ, ಅಡಿಕೆ, ತತ್ತಿ.
ತತ್ತೀರಿ?
ಅಪಾರ ತತ್ತಿ ತಿಂತಾರ.
ಏ ಉತ್ತತ್ತಿ ಉತ್ತತ್ತಿ
ಹಾ,
ಅದ ಹೆಂಗ್ಯಪ್ಪ ಉತ್ತತ್ತಿ?
ಇವನ್ನೆಲ್ಲ ಕೊಟ್ಟು ಕಳಿಸಿಬಿಡು, ನಾವು ಕೊಟ್ಟು ಕಳಿಸ್ತೀವಿ ನಿಮಗೆ.
ಏನ್ ಕೊಟ್ಟು ಕಳಿಸ್ತೀರಿ?
ನಿಮಗೇನು ಬೇಕಾಗ್ಯಾವ?
ಮಕ್ಕಳ್ರಿ.
ಹಾಂ, ಅವನ್ನ ಕೊಟ್ಟು ಕಳಿಸ್ತೀವಿ ಮತ್ತೆ.
ಅಪಾರ ಮತ್ತೆ ನಿಮ್ಮ ಮಠಕ್ಕೆ ಬರ್ಬೇಕಾದ್ರೆ ನಾವು ಹೆಂಗೆ ಬರ್ಬೇಕ್ರಿ? ಮತ್ತೆ ಹಾದಿ ಗೊತ್ತಿರ್ಬೇಕಲ್ಲ ಮತ್ತೆ ಸುಳ್ಳ ಬಾ ಅಂದ್ರ.
ಹಾಂ ನೋಡು ಮರಿಯಪ್ಪ, ಒಂದು ಕೆಲಸ ಮಾಡಿ, ಸೀದಾ ಹಿಂಗೆ ನಡಿ ಜಮಖಂಡಿ ರೋಡಿಗೆ ಒಂದು ಕೆನಾಲ್ ಬರ್ತೈತಿ,
ಓಯಪ್ಪ ಹೇಳಪ್ಪ. ಹಾ ನಡಿ ಹೋಗೋಣ ಬಾ, ಹಿಂಗೈತದ ಬಾ ಶಿದಾ.
ಕೇಳಿಲ್ಲಿ, ಒಂದು ಕೆನಾಲ್ ಬರ್ತೈತಿ.
ಹ್ಞೂ ಯಪ್ಪ, ಬಲಕ್ಯಪ್ಪ.
ಕೆನಾಲ್ದಿಂತ್ರ ಬಲಕ್ತಿರು ಗೌಡ್ರ ತೋಟ ಬರ್ತೈತಿ. ಗೌಡ್ರ ತೋಟದಾಗ ನಮ್ಮ ಅಜ್ಜಾರಿಗೆ 2 ಎಕರೆ ಹೊಲ ಹಚ್ಚಾರ ಮಠ ಕಟ್ಕೊಳಕ.
ಹೊಲಾನ ಹ್ಞೂ ರೀ, ಬಲೆ ಬೇಸಿರಪ್ಪ.
ಅಲ್ಲಿ ಬಂದು ಗುದ್ಲ್ಯಾಪ್ ಸ್ವಾಮಿಗಳ ಮಠ ಯಾವುದು ಅಂತ ಕೇಳಿದ್ರೆ ಬೇಕಾದವ್ರು ತೋರಿಸ್ತಾರೆ.
ಯಾ ಸಮಗಳಪ್ಪ
ಗುದ್ಲ್ಯಾಪ್ ಸ್ವಾಮಿಗಳು.
ಗುದಲ್ಯಪ್ಪ ಸ್ವಾಮಿ.
ಹಾಂ,
ಅಂದ್ರ ಅವ್ರು ಬರೇ ಗುದನ್ಯಾಗ ಇರ್ತಾರನೇಪ್ಪ?
ಹಾ,
ಗುದ್ಲಿಕ್ಕಿಂತ ಚೂ ಪಿಕಾಸಿನೂ ಅದಾವ.
ಕೆತ್ತದ ಜಡ್ಯದ ಕೆತ್ತ ಅಪ್ಪರ ಅಂದಂಗ ಮಕ್ಳು ನೀವು ಕೊಡ್ತೀರಿ, ಅವ್ರು ಕೊಡ್ತಾರ್ರಿ?
ಹಾ ಆಕೆ ಚಂದಂಗೆ ಹೇಳ್ರಿ, ಏನು ಅವ್ರು ಬರ್ತಾರ ನೀವು ಬರ್ತೀರ ಅಂತೇಳಿ ಹೆಂಗೆ ಕೇಳ್ತಾಳ ನೋಡು.
ನಾವು ಅದ್ನೇನು ಚಿಂತೆ ಮಾಡಬೇಡಿ ನೋಡುವ, ನಾವು ಸುದ್ದಿ ಮುಟ್ಸವ್ರಟ್ಟ, ದೊಡ್ಡ ಅಪ್ಪಾರ ಮಕ್ಕಳ ಕೊಡವ್ರ.
ಏ ಹೋಲ್ ಬಿಡ್ರಿ, ಯಾರ ಕೊಳ್ಳಿ ಒಟ್ಟು ಕೊಡ್ತೀರಿಲ್ಲ ಮತ್ತ.
ಏ ನಮ್ಮ ಮಟ್ಟಕ್ಕೆ ಮಕ್ಕಳು ಬೇಕಂತ ಯಾರು ಬರ್ತಾರ ಅವ್ರಿಗೆ ಇನ್ನಾದರೂ ಕೊಟ್ಟು ಕಳಿಸು ಕರೆ ಬಿಟ್ಟಿಲ್ಲ ಮತ್ತೆ.
ಹೌದ್ರಾ?
ಹಾಂ,
ಹಂಗಾರ ಒಟ್ಟು ಎಂದೆಂದಿಗೂ ಮಕ್ಕಳು ಆಲಾರ್ದ್ರಿಗೂ ಮಕ್ಕಳು ಕೊಡ್ತೀರಿ?
ಇದ ಹತ್ತಿ ನೋಡ್ ನಮಗೆ. ಇನ್ಕತನಾರ ಹೇಳಿ ನಿನಗೆ ಒಂದು ಪಟ್ಟ ಅದಾವ್ರ ಮ್ಯಾಲ ರೊಕ್ಕ ಇದನ್ನ ಕೊಡ್ತೀವಿ ಅಂತೇಳಿ, ಮಕ್ಕಳ ಕೊಡ್ತೀವಿ ಅಂತೇಳಿ.
ಹೌದ್. ಅಂದ್ರ ನೀವು ಮಕ್ಕಳು ಕೊಡ್ಬೇಕಾದ್ರ ನಿಮ್ ಹತ್ಯಕದು ಎಂತದೈತ್ರಿ? ಇದು ಬೇರೆ ಬೇರೆ ಇರ್ಬೇಕಲ್ರಿ.
ಬೇರೆ ಏನು ಕೇಳ್ತಿ ಮಾಳವ, ಕಿಡ್ಡದಮ್ಮ ಕರ್ರಂದು ಇಟ್ಟುದ್ದೈತಿ.
ಏನ್ರಿ
ಬೇರೆ ಬೇರೆ ಬೇರೆ.
ಕೀಟಧಾಮ ಕೀಟದೈತೆ, ಅದು ಎಂತಲೈತ್ರಿ ಅಪ್ಪ ಬೇರೆ?
ಹಾಂ, ಬಂದು ನೋಡಾಕ್ತೇಳ ಗುರುತಾಗತ್ಲೆ ಮಕ್ಕಳು ಬೇಕು ಬೇಡ ನಿನಗೆ?
ಏ ಬೇಕ್ರಿ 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 ಬೇಕ್ರಿ.
ಹಾಂ, ಮತ್ತೆ ಮಕ್ಕಳು ಬೇಕಾದ್ರೆ ಬರೋದು.
ನೀನ್ ಹೆಣ ಎತ್ತಲಿ ಇದ್ರ ಪಕ್ಕ ಬರ್ಲಿ ಬಿಡಿದ್ರ ಮಣ್ಣಾಗಿ ಇಡ್ಲಿ, ಮಣ್ಣಾಗಿಟ್ಟು ಮನೆ ಒಂದು ಹೋಳಿಗೆ ಉಳ್ಳಿ.
ಏ
6 ವರ್ಷ ಆತ ಮಕ್ಳು ಕೊಡುವಂತ ನೋಡ, ಅವ್ರದ್ದು ಇಟ್ಟು ದಪ್ಪ ಇಟ್ಟು ಊತ ಐತೆ ಅಂತಲೇ ನೀನ್ ಹೆಣ ಎತ್ತಲಿ.
ಏ ಅವ್ರದೇ ನೋಡ್ತೀನಿ.
ನಿಂದ್ರೆ ನೋಡಿ ನಿಂತು ಹೊಯ್ಕೊಳದ.
ಚಲೋ ಆಗ್ಲಿ
ಏನು ಚಾಲು ಆಕತ್ತಪ್ಪ ಮಕ್ಕಳ ಸಂಬಂಧ ನಾವು ಬಡ್ದಾಡಿದ ಅಟ್ಟ ಇಟ್ಟ ನೀ ಕೇಳ್ಬೇಕಪ್ಪ. ದಿನ ಬಡ್ದೆ ಎಷ್ಟು ಗುದ್ದಾಡಿದ್ರು ಮಕ್ಕಳು ಅವಾಗ ಅವ್ರು ನಮಗೆ
ನೀ ಬರೇ ಗುದ್ದಾಡೋದ.
ಗುದ್ದಾಡು ಬರ್ತೀವಿ ಹೇಳ, ನಾವು ಗುದ್ದಾಡಿ ಬರ್ತೀವಿ ಏನೇನಾಗೈತೆ ಹೇಳ
ಭೂಮಿ ಮನ್ಗಂಡೈತ್ಲೆ, ನೀನ್ ಹತ್ರ ಬೀಜನ ಇಲ್ಲ, ಸುಮ್ ಕುಂದ್ರ.
ಯಪ್ಪ.
ಬಿತ್ತಂದ್ರ ಏನ ಬಿತ್ತಾನ ಮಗ ಇವ? ಇಲ್ಲ ನೋಡಿ ಹೆಂಗೈತಿ ಇದು
ಹ್ಞೂ ಎತ್ಕೋ ಎತ್ಕೋ, ನನಗೇನು ಹುಳ ಹತ್ಯಾವನ?
ನೋಡು ಮಾಳವ, ಒಂದು ಕೆಲಸ ಮಾಡ.
ಹೇಳ್ರಪ್ಪ.
ನಮ್ಮ ಶಿಷ್ಯನು ಭಾಳ ಕಾಲ ಹಿಡ್ದಾವತ್ತ, ನಿನ್ನ ಜೋಡಿ ಒಂದು ಡ್ಯಾನ್ಸ್ ಮಾಡ್ಬೇಕಂತ ಮಾಡ್ಯ ನಾವು.
ಹಾ ಏಟ
ಅದಕ್ಕೆ ಮಾಸ್ತರ ಒಂದು ಪದ ಹಾಡು, ಅವ್ರೊಂದು ಡ್ಯಾನ್ಸ್ ಮಾಡ್ಲಿ, ನಾನು ಮರಿಯಪ್ಪ ನೋಡ್ಕೋತ ನಿಂದಿರ್ತೀವಿ ಒಂದೇಟ.
ಏಟ್ರಿ ಅಪ್ಪ ನಮಗ
ಏ ಡ್ಯಾನ್ಸ್ ಮಾಡ್ಲೆ ಒಂದು.
ನಡುಬೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದ ಕಡೆಗಾಗಿ ವಾರ ನನ್ನ ನಿನ್ನಿಂದ, ಗೆಳತಿ ನೋಡು ಮುಂದಿಂದ, ಸಜ್ಜಾಗಿ ನಿಂತೆನ ನನ್ನಿಂದ, ಏನಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಜೋಡನ ಹೆಣಗ ಬಿಟ್ಟುಕೊಂಡ ಸಾಲಿಗೆ ದಿನ ಬರುವಾಗಿ, ಹೈಸ್ಕೂಲ ಚೂಟಿ ನಾನ ಗೆಳತಿ ಚಂದ ಕಾಣಾಗಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಟದ ಮಂದಿ ನಮಗಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತೀಗ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಜರ ಅಂಜಿಕೆ ನನಗಿಲ್ಲ. ಲಲ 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 ಲಲ.
ತಮ್ಮ ಮರಿಯಪ್ಪ, ನಿಂದ ಏನಾರ ಸಿಟ್ಟಿದ್ರೆ ನಿನ್ನ ಹೆಂಡತಿ ಮೇಲೆ ತೋರಿಸ, ನಮ್ಮ ಶಿಷ್ಯನ ಮೇಲೆ ತೋರ್ಸಕ್ ಹೋಗ್ಬೇಡ ನೀ.
ಬೆನ್ನ ಹಚ್ಚಿಬಿಡ್ರಿ, ನಾ ಹೊಕ್ಕ ಹೊಯ್ಕೋತ ಹೊಕ್ಕನ್ನ. ಓಯಪ್ಪ. ಯಪ್ಪ, ಅದು ಶಿಷ್ಯ ಅಲ್ಲೋ ಯಪ್ಪ. ನಾವು ನಂದ ಹೊತ್ತು ಹೋಲಕ್ ಬಂದ ನೀವು ಗಿಡ್ಡ ಎಲ್ಲಿ ಬಂದ್ರೆ ನಿನ್ನ ಕಡ್ಗಾಯಿ ಮಾರಿ ಅವನ.
ನೋಡು ಮರಿಯಪ್ಪ, ನಾಳೆ ಹೆಂಗೂ ಇದ್ರು ಐತಾರ ಅಮಾಸಿ ಬೆಸ್ತಾರ ಅಮಾಸಿ ಬಂದಾವ.
ಓಯಪ್ಪ. ಹ್ಞೂ ಯಪ್ಪ,
ನಿನ್ನ ಹೆಂಡತಿನ
ಕರ್ಕೊಂಬರ್ಬೇಕಪ್ಪ.
ಏ ಕರ್ಕೊಂಬರ್ಬೇಡ, ಆಕಿನ ಒಬ್ಬಾಕಿನ ಕಳ್ಸ.
ಮತ್ತು ನಾ ಇಲ್ಲಿ ಹೊಯ್ಕೋತ ಹೋಗ್ಲೇಪ್ಪ.
ಅದ್ ನಿನ್ನ ಮರ್ಜಿ. ಮಕ್ಕಳು ಬೇಕೋ ಬೇಡ?
ಹಾಂ, ಬೇಕ ಬೇಕ ಬೇಕ.
ಹಾ, ಒಬ್ಬಾಕೆ ಬಂದ್ಬಿಡವ.
ಏ ಹ್ಞೂ ಬೇಡ, ಹ್ಞೂ ಬೇಡ.
ಒಬ್ಬಾಕ್ರೆ?
ಹ್ಞೂ, ನಾನು ಬರೋಣ.
ಇಲ್ಲಿ ಕರೆ ಇವ್ನ ಇಲ್ಲೇ ಇಟ್ಕೋ, ಇವ್ನ ಕರ್ಕೊಂಡ್ ಬಂದ್ಬಿಡಾಯ್ತ ನಮ್ಮ ಶಿಷ್ಯನ.
ಏ ಅಪಾರ ಹಾ ಮಾಡ್ಬೇಡ್ರಿ, ನಾವಿಬ್ರು ಕೊಡೆ ಬರ್ತೀವ್ರಿ.
ಇಬ್ರು ಕೂಡ ಬರ್ತೀರಾ?
ಹೇಳಿ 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 ಹೇಳಿ.
ಇದಕ್ಕೆಲ್ಲ ಹೊರಗೆ ಬಿಸಾಕಣಂತ್ರಿ.
ಹಂಗಾದ್ರೆ ಒಳ್ಳೆ.
ಮಕ್ಳು ಬೇಕಿಲ್ಲ, ನಿನ್ನ ಕೈಲಾದ್ರೆ ಇದ್ಯಾಕಾಕಿತ್ತು?
ಇಬ್ರು ಕೂಡ ಬರ್ತೀರಿ, ತಪ್ಪಿಸ್ಬೇಡ್ರಿ.
ಹ್ಞೂ ರೀ ಅಪ್ಪ.
ಏ ಹೊಟ್ಟ ಇಲ್ಲಪ್ಪ, ಹೊಟ್ಟ ಇಲ್ಲ
ಹ್ಞೂ ಇಲ್ರಿ.
ಬೆಸ್ತಾರ ಅಮಾಸೆ 3 ಚಂಜಿಲಿ
ಹ್ಞೂ ಹಾಂ, ಅದು ನಾವೆಲ್ಲ ಬರ್ತೀವ್ರಿ ಮತ್ತೆ ಬೇರೆ.
ರಾತ್ರಿ 9 ಸುಮಾರು. ಬೇರಿನ ಬಗ್ಗೆ ಚಿಂತೆ ಮಾಡಬೇಡ, ತಯಾರು ಮಾಡಿ ಇಟ್ಟು.
ಯಪ್ಪ. ಬೇರೆ ಇದ್ರೆ ಚಲೋ, ಇರ್ಲಿಕ್ಕಂದ್ರ ನಾವು ಏನ್ ಮಾಡ್ತಾವ?
ಏ ಬೇರೆ ಬೇಕು.
ಏಯ್ ಕೇಟದಪ್ಪ ಈಟು ಉದ್ದ ಐತಂತ.
ನೀ ಹೋಗಿ ಅಲ್ಲಿ ಅಳತಿ ಮಾಡಿ ಏನ?
ಈಗ ಹೋಗ್ತೀನಲ್ಲ, ನೋಡ್ಕೊಂಡು ಅಳತಿ ಮಾಡಿ ತಗೊಂಡ ಬಂದು ನಿನ್ನ ಬಾಯ ತುರ್ಕತ್ತೀನಿ.
ಹಂಗಲ್ಲ ಮಾಡು.
ಬೇರೆ
ಏನು ಜಗಳ ಆಡ್ತೀರಿ? ಹಿಂಗಾಗೆ ಮಕ್ಕಳಾಗಿಲ್ಲ ನಿಮಗ.
ಹ್ಞೂ
ಹೌದಪ್ಪ, ಯಾಕೆ ಮಾಡ್ಕೊಂಡು ಹೇಗೆ?
ಬಡ್ಕೋಬೇಡ ನೀ, ನೀ ಬಡ್ಕೋಬೇಡ, ಆಕಿನ ಬಡಿ.
ಏನ ಇದ್ರ ಯಪ್ಪ
ನೀನ ಬಡ್ಕೊಂಡ್ರೆ ಮಕ್ಳಕ್ಕವ.
ಏನಂದ್ಯಪ್ಪ ಇನ್ನೊಮ್ಮೆ ಹೇಳು.
ಏನಿಲ್ಲ, ನಿನಗೆ ಹಾಕಿ ಪಡಿ ಅಂದೆ. ಇದು ಬಡ್ಕೊಂಡಿತ್ತಂದ್ರೆ ಹಿಂಗ್ಯಾಕೆ ಹಾಕಿತ್ತು ಅದು?
ಆಯ್ತ ಮರಿಯಪ್ಪ, ನಾಳೆ ಎಷ್ಟೊತ್ತಿದ್ರು ಕಳ್ಸ.
ಹಾಂ, ಬರ್ತೆ ಬರ್ತೆ.
ಹಾ, ಇಬ್ರು ಕೂಡ ಬರ್ರಿ, ನಾನು ಹೇಳ್ತೇನಮ್ಮ.
ಹಾಂ, ಹೇಳ ಹೇಳಪ್ಪ.
ಹಾ
ಹ್ಞೂ ಯಪ್ಪ, ನಡಿ ನಡಿಯಪ್ಪ.
ಓಕೆ.
ಯಪ್ಪ ಯಪ್ಪ, ಇದು ಚೋಟಿ ಮೆಣಸಿಗೆ ಎಲ್ರಿ ಮುಚ್ಚಿಡಪ್ಪ, ಮುಚ್ಚಿಡೋದ್ರ ಮೊದಲ, ಇಲ್ಲ ಹೊಡ್ಕೊಂಡು ಹೋಗ್ಬೇಕಿದ ನಾವು.
ಇದು ನಮ್ಮ ದೃಷ್ಟಿ ಗೊಂಬಿದ್ದಂಗಿದೆ.
ಇದಪ್ಪ ಏ ಸೇಮ್ ಹಂಗೈತಿಪ್ಪ.
ನಮಗೆ ಮಠದಾಗ ಬೇಕಾ ಇವ ನಮಗೆ ವೈದ್ಯನ ಇದನ್ನ.
ಎಲ್ಲಿಂದ ಹುಡುಕ್ಯಾಡ್ತಂದ್ರು ಯಪ್ಪ ಇದನ್ನು. ವಾಲು ಯಪ್ಪ, ನಾನು ನನಗೆ ರಗಡಗೈತೆ. ಇದನ್ನ ಓದಿ ಅಲ್ಲಿ ಗಂಟು ಹಾಕೊಲ್ಲೆ. ಅವ್ನು ಹೆಂಗೆ ನೋಡ್ತಾವ ಕಿಸ್ಸ ಬಾಯಿ ಏ ನೋಡ್ತಾವಲೆ.
ಆಯ್ತು ಮರಿಯಪ್ಪ, ನೀವು ಬಂದು ಬಿಡ್ರಿ ಹಂಗಾರೆ.
ಓಯಪ್ಪ. ಹಾಂ, ನಡ್ರಿಯಪ್ಪ, ಬರ್ತೇವ.
ನಾವು ಹತ್ತಾತು ನಡೀತು.
ಹಾಂ, ನಡ್ರಿ ನಡ್ರಿಯಪ್ಪ.
ಏ ಬಾರೋ ಶಿಷ್ಯ, ಜೋಳಿಗೆ ತಗೋ ನಮ್ಮದು.
ಯಪ್ಪ, ಮತ್ತ ಅಪ್ಪಾರ ಹೆಸರು ಹೇಳಿಲ್ಲ ಕಡಿಕು.
ಅಪ್ಪ ಹೆಸರು ಅಲ್ಲೇ ಬಂದು ಹೇಳ್ತೀವಿ ನಾವು.
ಓ, ಅಲ್ಲಿ ಹೇಳ್ತಾರ.
ಅದೇ ಹೆಸರು ಕೇಳಿ ಬೇರೆ. ಹ್ಞೂ
ಹಾಂ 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 ಹಾಂ, ಮತ್ತೆ ಮಕ್ಕಳು ಬೇಕಲ್ಲ.
ನಿಮ್ಗೆ ಹೆಂಗೋ ಇಲ್ಲಿ ಮಠ ಹೇಳಿಲ್ಲ ಕಿನಾಲ್ ದಂಡಿ. ಹಾಂ, ಇಬ್ರು ಕೂಡಿ
ಹಾಂ ಹಾಂ ಯಪ್ಪ,
ಅದೇ
ಬಂದ್ಬಿಡ್ರಿ, ನಾವು ನಡಿ.
ಆತ.
ಗೂದಲೆ ಅಪ್ಪ. ಹ್ಞೂ ಗೂದಲೆ ಅಪ್ಪ.
ಶಿವಾಯ ನಮಃ. ಹೆಸರು ಬೇಷೈತೆಪ್ಪ, ಗುದಲೆಪ್ಪ. ಆತಳಪ್ಪ, ಬರ್ತೇವೆ ನಡ್ರಿ ನೀವು. ಓ ಒಟ್ಟ ಇಲ್ಲ.
ತಪ್ಪಿಸ್ಬೇಡ್ರಿ. ಬಾ ಹೋಗೋಣ.
ಅಲ್ಲ ಮಳಿ, ಇದು ಸಣ್ಣಪ್ಪನ ಹಿಂಗೈತಿ, ಇನ್ನು ದೊಡ್ಡಪ್ಪ ಹೆಂಗಿರ್ಬೋದು ಹೊತ್ತು?
ಏನ? ಅದ ಅಲ್ಲಿ ಹೋಗಿಂದ ಸೈಜ್ ನೋಡ್ಬೇಕಪ್ಪ, ನಮ್ಗ ಗೊತ್ತಿಲ್ಲ.
ಅಂದ್ರೆ ಇವನ್ ಸೈಜ್ ನೋಡ್ಬಿಟ್ಟೇನೀಗ?
ಅಂದ್ರ ಸಣ್ಣ ಅಪ್ಪಗ ನೋಡ ನೀನು ಥಂಡಿ ಜ್ವರ ಬಂದು ಏನ?
ಥಂಡಿ ಜ್ವರ ಅಲ್ಲ, ಇವು ಪಕ್ಕ ಸ್ವಾಮಿಗಳು ಹೌದಲ್ಲ ತನ್ನ.
ಯಾರಿಗ ಗೊತ್ತ?
ಏನು ಒಂಥರ ಮಾಡ್ತಾವ ಹುಚ್ಚುಚ್ಚರಂಗ.
ಬೇರ್ ಕೊಟ್ಟ ಮೇಲೆ ಗೊತ್ತಾಗದದು. ಇರ್ಲಿ, ಮಕ್ಕಳು ಎಷ್ಟು ಬೇಕಂತ ಬಿಡೋಣ.
ನಮ್ಗೇನಾಗೋದೈತಿ ಬಿಡ. ನೀ ಎಟ್ಟು ಎಟ್ಟು ಆಸೆ ಐತಿ ನನಗ?
ಏನೇನೋ ಭಾಳ ಐತಿ ನಿನಗ.
ನನಗೊಂದು ನಾಲ್ಕೈದು
ನಾಲ್ಕೈದ ಒಂದ
ಇಟ್ಟ ಸಾಕು. ಇದು ಮೊದಲು ಒಂದು ಸಾಕು.
ಒಂದ
ಹಾ ಹಾ
ಕೇಳೋಕೆಲ್ಲ ಒಂದಿಷ್ಟು ಹೆಚ್ಚಿಗೆ ಕೇಳೋಣ.
ಹೆಚ್ಚಿಗೆ
ನನಗಂತೂ 4 ಗಂಡು ಒಂದು ಹೆಣ್ಣು, 5 ಮಕ್ಕಳು ಬೇಕು ನೋಡ ಹಿರಿಯ.
ಈ ನಾಲ್ಕು ಗಂಡ ಎದಕ್ಕ ಒಂದು ಹೆಣ್ಣು ಎದಕ್ಕ ಅದ ಅರ್ಥ ಆಗ್ಲಿಲ್ಲ ನನಗೆ.
ನಾಳೆ ನೀ ಸತ್ತಾಗ 4 ಹೆಣ ಹೊರಾಕ ಹಿಂದಿನೊಂದು ಲಾಭ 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 ಹೊಯ್ಕೊಳ್ಳಕ 4 ಮಂದಿ ಹೆಗಲ ಮೇಲೆ ನಿನ್ನ ಹೊರಲಿ, ಊರ್ ಹೊರಗ ಊರಿ ಹಚ್ಚಿ ಸುಡಲಿ, ಡಂಗಣಕ್ಕ ಹಲಗೆ ಸೌಂಡ ನಿನ್ನ ಮನೆ ಮುಂದೆ ಕೇಳಿ ಬರಲಿ. ಇದಕ್ ಬೇಕ 4 ಗಂಡ ಒಂದು ಹೆಣ್ಣ.
ಅಂದ್ರೆ ಒಟ್ಟು ನನಗೆ ಹಂತುಟ್ಲೆ ಮ್ಯಾಲ ಕಳ್ಸಕ ಕೂತಿ ಅಂದಂಗಾತ.
ಹೌದ?
ಏನಾಗಲಿ ಬಿಡ, ಮಠಕ್ಕೆ ಹೋಗೋಣತ್ತ. ಅಪ್ಪಗಳಿಗೆ ಹೆಂಗಾರ ಮಾಡಿ ಮಕ್ಕಳ ಕೇಳೇ ಬಿಡೋನು.
ನಡಿ ಹಂಗಾರ.
ಒಟ್ಟ ಮಕ್ಕಳು ಬೇಕು ಹೌದಲ್ಲ?
ಹೌದ, ನಡಿ.
ನಡಿ ಹೋಗೋಣ ಮಠಕ್ಕೆ ಹಂಗಾರ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಯಬಸ್ ಯಬಸ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗ ಕಾಣುವಾಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗ ಕಾಣುವಾಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಬಳಗ ಮಹಾರಾಣಿ ಅರವನ ಹಳ್ಳಿಯ ಜನರಾಣಿ, ಎಲ್ಲೆದು ನಿನ್ನ ಅರಮನಿ, ಯಾವೂರ ರಾಜನ ಮಗಳಾಣಿ. ನಾರಿಯರ ಬಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ, ಎಲ್ಲೆದು ನಿನ್ನ ಅರಮನಿ, ಯಾವೂರ ರಾಜನ ಮಗಳಾಣಿ. ಹುಡುಗಿ ಹೆಂಗರ ಬೆಳದೀನಿ, ಎತ್ತರ ಚಂದರ ಅದಿಯಾಣಿ. ಹುಡುಗಿ ಹೆಂಗರ ಬೆಳದೀನಿ, ಎತ್ತರ ಚಂದರ ಅದಿಯಾಣಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಬೆಳತಾನ, ಕೈ ಮಾಡಿ ಕೇಳಿದ ಕೊಡಸನ, ನಿನಗ ಜಾತ್ರಿ ಮಾಡಸನ. ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಬೆಳತಾನ, ಕೈ ಮಾಡಿ ಕೇಳಿದ ಕೊಡಸನ, ನಿನಗ ಜಾತ್ರಿ ಮಾಡಸನ. ಕರೆ ಹೇಳ ಬರ್ತಿ ಇಲ್ಲೋನಿ, ನನಗ ಸಿಗತಿ ಇಲ್ಲೋನಿ. ಕರೆ ಹೇಳ ಬರ್ತಿ ಇಲ್ಲೋನಿ, ನನಗ ಸಿಗತಿ ಇಲ್ಲೋನಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.